ಕನ್ನಡದ ನಡೆತೇರ, ಕನ್ನಡದ ನುಡಿತೇರ, ಕನ್ನಡವೇ ಉಸಿರಾಗಿರುವ ತೇರ, ಕನ್ನಡದ ಕುಲಗೋತ್ರಕ್ಕೆಲ್ಲ ಒಂದೇ ತೇರ, ಅದು ನಮ್ಮ ತೋಂಟದಾರ್ಯ ಮಠದ ತೇರ.
ನಾಡಿನ ಸಮಸ್ತ ಶರಣಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಕರ್ನಾಟಕದ ಇತಿಹಾಸದಲ್ಲಿ 12ನೇ ಶತಮಾನ ಸುವರ್ಣ ಅಕ್ಷರಗಳಿಂದ ಬರೆದಿಡುವಂತಹದ್ದು. ಮಹಾಮಾನವತಾವಾದಿ ಬಸವಣ್ಣನವರು ಸಮಾಜೋ ಧಾರ್ಮಿಕ ಚಳುವಳಿಯನ್ನು ನಡೆಸೋದ್ರ ಮೂಲಕ ಸಮಾನತೆ, ಕಾಯಕ, ದಾಸೋಹದಂಥ ವಿಶ್ವ ಮಾನ್ಯ ಮೌಲ್ಯಗಳನ್ನು ಜಗತ್ತಿಗೆ ನೀಡಿದಂಥವರು. ಅವರು ಸ್ಥಾಪಿಸಿದಂಥ ಶೂನ್ಯಪೀಠದ ಮೊದಲ ಅಧ್ಯಕ್ಷರು ಅಲ್ಲಮ ಪ್ರಭುದೇವರು. ಆ ಒಂದು ಪೀಠ ಪರಂಪರೆಯನ್ನು 16ನೇ ಶತಮಾನದಲ್ಲಿ ಮುಂದುವರಿಸಿದವರು ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು. ತೋಂಟದ ಸಿದ್ಧಲಿಂಗ ಶಿವಯೋಗಿಗಳವರ ಪೀಠ ಪರಂಪರೆಯನ್ನು ಅವರ ನೇರ ವಾರಸುದಾರಿಕೆಯನ್ನು ಹೊಂದಿ ಈವರೆಗೆ ನಡೆಸಿಕೊಂಡು ಬಂದಿರುವಂಥ ಮಠ ಅಂದರೆ ಅದು ಡಂಬಳ್ ಗದಗ ನಗರದ ಜಗದ್ಗುರು ತೋಂಟದಾರ್ಯ ಸಂಸ್ಥಾನ ಮಠ. ಈ ಜಾತ್ರೆಯನ್ನು ಒಂದು ಅಪರೂಪದ ಜಾತ್ರೆಯನ್ನಾಗಿ ಮಾಡುವಂಥ ಜಾತ್ರೆಯ ಸಂದರ್ಭದಲ್ಲಿ ಕೃಷಿಗೋಷ್ಠಿ, ಹಾಗೆ ಪುರಾಣ ಪ್ರವಚನ, ಜೊತೆಗೆ ತೋಟಗಾರಿಕೆ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಇಂಥ ಅನೇಕ ಕಾರ್ಯಕ್ರಮಗಳನ್ನು, ರಕ್ತದಾನ ಶಿಬಿರ ಇರ್ಬೋದು, ನೇತ್ರದಾನ ಶಿಬಿರ ಇರ್ಬೋದು, ಇಂಥ ಎಲ್ಲ ಶಿಬಿರಗಳನ್ನು ನಡೆಸೋದ್ರ ಮೂಲಕ, ಕಬಡ್ಡಿ, ಕುಸ್ತಿ ಅಂಥ ಕ್ರೀಡೆಗಳನ್ನು ನಡೆಸೋದ್ರ ಮೂಲಕ ಈ ಜಾತ್ರೆಗೆ ಒಂದು ಹೊಸ ರೂಪವನ್ನು ನೀಡುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದೇ ಏಪ್ರಿಲ್ ದಿನಾಂಕ 13ರಂದು ಜಗದ್ಗುರು ತೋಂಟದಾರ್ಯ ಮಠದ ರಥೋತ್ಸವ ನಡೀತದೆ. ದಿನಾಂಕ 14ರಂದು ಲಘು ರಥೋತ್ಸವ ನಡೀತದೆ. ದಿನಾಂಕ 12ರಂದು ಪ್ರಾರಂಭಗೊಂಡಿರುವಂಥ ಈ ಜಾತ್ರಾ ಮಹೋತ್ಸವ ದಿನಾಂಕ 15ರಂದು ಮಂಗಲಗೊಳ್ತದೆ. ಇಂಥ ಒಂದು ವಿಶೇಷವಾಗಿರುವಂಥ ಅರ್ಥಪೂರ್ಣವಾಗಿರುವಂಥ ಜಾತ್ರೆಗೆ ನಾಡಿನ ಸಮಸ್ತ ಶರಣಬಂಧುಗಳು ಆಗಮಿಸಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ಅವರನ್ನು ಕೇಳ್ಕೊಳ್ತೇವೆ. ಶರಣು ಶರಣಾರ್ಥಿಗಳು.
ಶ್ರೀ ತೋಂಟದಾರ್ಯ ಜಾತ್ರೆಗೆ ತಾವು ಬನ್ನಿ, ತಮ್ಮವರನ್ನ ಕರೆತನ್ನಿ.